ಇಲ್ಲಿ ಹೊಲ್ದಾಗ ಕೆಲಸ ಮಾಡುವ ಐತ, ಕೆಲಸ ಮಾಡಾಕ ಹಿಡಿಯೋ ಐತ. ಎದಕ್ ಬರೇ
ನೀ ಮಾಡತ್ತಿಲ್ಲ ಮಾಡ, ನನಗೆ ಕೇಳತ್ತಿದಿ ಮಾಡ
ಎದಕ್ಕ ಫೋನ್ ಬರೇ ಗಿಸ್ಕೊಂಡ್ ಗಿಸ್ಕೊಂಡ್ ನಿಂತ್ ಬಿಟ್ಟಿರ್ತಿ ಅದನ್ನ.
ಮಾಡು ಮಾರಾಯ, ಸುಮ್ನೆ ಕೆಲಸ ಮಾಡ, ನನಗೆ ಕೇಳತ್ತಿದಿ.
ನೀ ಏನ್ ಮಾಡ್ತೀವಲ್ಲ ಮತ್ತ?
ಇಟ್ಟು ಮಾತಾಡಿದ್ರಾಗ ಕೆಲಸ ಮುಗಿತದ, ಮಾಡ ಸುಮ್ನ.
ಕಿಸ್ವಾಯ
ಮನುಷ್ಯನ ಕಾಣಬರಣಿ ಅಲ್ಲಲ್ಲ, ಅಣ್ಣಗೆ ಹೆಂಗ ಮಾತಾಡೋದು ಗೊತ್ತಾಗುಲ್ಲ ನಿನಗ?
ನನಗಿಂತ ಒಂದ್ 2 ವರ್ಷ ಮುಂಚೆ ಹುಟ್ರ ಅಣ್ಣ ನಾವ
ಮತ್ತೆ ಸಣ್ಣ ಅನ್ಬಿಟ್ಟ
ಮೊದಲ ನನ್ನ ಹಿಡಿಬೇಕಿತ್ತು.
ಏನ ಮುಳ ಮುಳ ಏನದ ಹೆಂಗದ ಮಾತಾಡುದ?
ಏನ್ ಮಾತಾಡ್ತೀವಲ್ಲೇ, ಏನ್ ನಿನ್ನ ಕತಿ?
ಏ ಬರೇ ನಿಮ್ಮಿಬ್ಬರದು ಇದ ಆತ್ ಯಾವಾಗ
ಅಲ್ಲಿ ಬೇ ಇಲ್ಲಿ ಬಂದ್ ಸುಮ್ಮನೆ ನಿಂತಾನ, ಒಯ್ಟ್ ಕೆಲಸ ಮಾಡಕ್ ಹಿಡಿಲಿ ಅಂತಾನ ಮತ್ ನನಗ
ಅದೊಂದ್ ಆಗೈತ ಕೋಳಿ ಒಡಿ ಕೆದರ್ದಂಗ ಪರ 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 ಕೆರ್ಕೊಂತ ಕುಂಡಿರ್ತಾನ.
ನಿಮ್ಮಿಬ್ಬರಿಗೆ ನನ್ನ ಬೇಯುದ್ ಬಿಟ್ರೆ ಬೇರೆ ಕೆಲಸ ಇಲ್ಲ ನಿಮಗ.
ದಗದ ಮಾಡಾಕಲ್ವ, ದಗದ ಒಂದ ಎತ್ತಾತ ಮಾಡ್ಬೇಕ.
ನಿನಗ್ ಬೇಸ್ಕೋದ್ ಬಿಟ್ರೆ ಮತ್ತೊಂದ್ ತಗದಾಗ ಗೊತ್ತಲ್ಲ.
ನನ್ನ ಬೇಯ ಬದ್ಲಿ ನೀವ ದಗದ ಮಾಡ್ರೆ ಮುಗಿದ್ ಹೋಗತ್ತ ಓ ಮಾರಾಯ.
ನೀ ಯಾವಾಗ ಕಲ್ಕೊಳವಲೇ?
ನಾ ಕಲ್ಕೋತನ ಬಿಡ, ನೀ ಮಾಡತ್ತಿಲ್ಲ ಮಾಡ.
ಏ ತಮ್ಮ, ಇವು ಹಿಂಬಾಲೆ ಹೆಚ್ಚಿನ ಬಾಸನ್ ಬ್ಯಾಡ ನಮಗ. ನನಗಂತಿ ನನಗೂ ಏನು ನೀಗದಂಗ ಆಗೈತಿ.
ಎಲ್ಲಿ ಇರ್ಬೇಕು ಮತ್ತ?
ಅಡಿಗೆ ಮಾಡುದ, ಮನಿ ಕಸ ಹೊಡಿದ, ಬಾಡೆ ತಿಕ್ಕುದು, ಅರಿಬಿ ಆಗೋದ್ ಹಾಕೋದ, ಈ ಮಂತಿ ಒಂದ್ ಈಚಿನ ಕಡ್ಡಿ ಈಚ ಕಡೆ ತೆಗೆದಿಡಂಗಿಲ್ಲ, ತುಂಬಿ ಚರಿಗೆ ಮುಂದೆ ಕೊಡಂಗಿಲ್ಲ. ಅದೇನೋ ಕೆಲಸ ಆಗುಲ್ ತಮ್ಮ. ನಾ ಒಂದ್ ಹುಡುಗಿ ನೋಡಿದೆನು, ನಾಳೆ ಅಂದ್ರ ನಾಳೆ ಹೋಗು, ಹೋಗಿ ಹುಡುಗಿ ನೋಡಿ ಬರು.
ಹಾ ಏನ ಈಗ ಅದು ಮದ್ವೆ ಅಲ್ವಾ?
ಆ ಮಾಡ್ಕೋರ, ಮದ್ವೆ ಮಾಡ್ಕೋ.
ಅಲ್ವಾ ಇಲ್ಲ, ಈಗ ಮದ್ವೆ ಹಾಕಲ್ಲ
ಆಕೆ ಬಾಕ್ ದಗದ ಮಾಡಕ್ ಎಕ್ಸ್ಟ್ರಾ ಕಾಲ್ ಮಾಡ್ಕೋ.
ಅಲ್ಲೋ 30 ವರ್ಷ ಅದು ನಿನಗ, ಅಲ್ಲಿ ಮುದುಕ ಹೆಣ್ಣು ಕೊಡ್ತಾರ ನಾಳೆ.
ವಾಲಿ ಬಿಟ್ಟ ಇನ್ನೊಂದ್ 2 ವರ್ಷ ಹೋದ್ಮೇಲೆ ಮದ್ವೆ ಮಾಡ್ಕೋತೀನಿ. ಈಗ ಮದ್ವೆ ಇದು ಆಯ್ತಾ?
ಏನ್ ಹುಡುಗ ಯವ್ವ ಮದುವೆ ಆಗುಲ್ಲ ಅಂತಂದೆ.
ನೀ ಮಾಡ್ಕೋದಿಲ್ಲ, ಮದ್ವಿ ಮಾಡ್ಕೋದಿಲ್ಲ ಯವ್ವ, ನಾ ಮಾಡ್ಕೋತಂತ ತಗೋಬೆ.
ನಾ ಮದ್ವೆ ಮಾಡ್ಕೊಂಡೆ. ಇಲ್ಲ ಇಲ್ಲ,
ಆ ಹುಡುಗಿ ನೋಡಿ ಬಂದಿವಲ್ಲ, ನಾಳೆ ನಾಳೆ ಹೋಗುನು, ನಾ ಮಾಡ್ಕೋತಾನ. ಆ ಹುಡುಗಿ ಕುಂಟಿರ್ಲಿ ಕೂಟಿರ್ಲಿ ಸೊಟ್ಟಿರ್ಲಿ ಬೇಕಾದ ಹಂಗಿರ್ಲಿಕ್ಕೆ ನೀ ನೋಡಿದಲ್ಲೋ, ನಿನ್ ಹುಡುಗಿ ಇಷ್ಟ ಆಗಿದಲ್ಲೋ, ನಿನಗೆ ಇಷ್ಟ ಆದ್ರೆ ಮುಗಿದ್ ಹೋತ್, ನಾ ಮಾಡ್ಕೊಂಡ್ ಬರ್ತಾನ ಮದ್ವಿ.
ಅಲ್ಲ ದೊಡ್ಡ ಅನ್ಬಿಡು ಸಣ್ಣವ.
ಮತ್ ಮಾಡ್ಕೊಂಡ್ರೆ ಒಲ್ಲೆ ಅಂತ ನಾನಾರೇ ಮಾಡ್ಲಿ
ಅದೇನಾಗುಲ್ಲ ಮನಿ ನಡ್ರಿ ಹೋಗೋಣ ನಡ್ರಿ ಹೋಗೋಣ ಅಂತ ಹೋಗಿ ಅಲ್ಲಿ ನೋಡಿ ಬರ್ನ ಹುಡುಗಿನ.
ನನಗಲ್ವ.
ಯಾರ ಮಾಡ್ಕೊಂತ ಹೇಳ್ರಲ್ಲ.
ನೀವು ಕೂಡ ಹೇಳ, ನೀ ಮಾಡ್ಕೊಳವ ಇಲ್ಲೋ,
ಏ ನಾ ಮದ್ವೆ ಮಾಡ್ಕೋದಿಲ್ಲ ಈಗ.
ಮದ್ವಿ ಮಾಡ್ಕೋದಿಲ್ಲ ಯವ್ವ.
ಇಲ್ಲ ಇಲ್ಲ ಇಲ್ಲ.
ಅವ ಒಲ್ಲೆ ಅನ್ನತಾನ, ಸುಮ್ನೆ ಯಾಕೆ ದೂರಾವರಿ ಮಾಡ್ತಿದ್ಯ ಅವನ?
ಹ್ಮ್ ಹ್ಮ್ ನಡ್ರಿ ಹೋಗ್.
ನಾ ಮಾಡ್ಕೊಳಕ್ ರೆಡಿ ಅದಾನ, ನಾ ಮಾಡ್ಕೋತಾನ. ನಾಳೆ ನಾಳೆ ಹೋಗೋದಿಲ್ಲ ಹೆಣ್ ನೋಡಕ.
ನಾಳೆ ನಾಳೆ ನಿಂದ್ರಂಗಿಲ್ಲ, ಬರ್ಲೇ ಬಡ್ದ.
ಆಯ್ತು ಆಯ್ತು, ಫಸ್ಟ್ ನಂದ ಮದ್ವಿ ಮಾಡೋಂತ್ಯ. ಫಸ್ಟ್ ಅಂತೂ ನನ್ನ ಹಡಿಲಿಲ್ಲ ನೀ, ಫಸ್ಟ್ ಮದ್ವೆಯಾರ ಮಾಡ.
ನಡ್ರಿ ಹೋಗು ನಡ್ರಿ. ಇವೇ ನಿಮ್ ಬಲ ಹಚ್ಚಿ ಹಾಕೋದ್ ಬೇಡ.
ಅಲ್ಲ ಈಗ
ಏನಪ್ಪಾ ಮತ್ ನಿಂದು?
ಅಲ್ಲ ಏನಿಲ್ಲ, ಇದು ಸ್ವಲ್ಪ ಕೆಲಸ ಐತೆ ಇಲ್ಲ.
ಮುಗಿಸ್ ಬಾ, ಕೆಲಸ ಮುಗಿಸ್ ಬಾ, ಬಾಯೋ.
ಅಲ್ಲ ಅಲ್ಲ ಹ್ಞೂ ಅಲ್ಲ
ನಡಿಯೋ.
ಅವ ಕೆಲಸ ಮುಗಿಸಿ ಬರ್ತಾನ, ಬಾರ ಬೇನಿ.
ಅಲ್ಲೇ ತಮ್ಮ ಬೈಲೆ ಈಗ ಈಗ ಇದ್ರಾಟ ನೀರ್ ಆಸೆ ಹೋಗ್ತಿದ್ವಲ್ಲ,
ಏನ ಯಾರ ನೀ ಹಾಸಲ್ ನೀರ? ನಾಳೆ ಹೆಣ್ ನೋಡಕ್ ಹೋಗ್ಬೇಕ್ ನಾ. ದಾಡಿ ಮಾಡ್ಕೊಂಡು ಸ್ವಲ್ಪ ಬ್ಯೂಟಿ ಪಾರ್ಲರ್ ಹೋಗಿ ನಾನು ಸ್ವಲ್ಪ ಮೇಕಪ್ ಆಗಿ ಪಪ್ಪ ಏನೋ ಅಂತಾರಲ್ಲ ಮರ, ಅನ್ನಾಕ ಸುದ್ದ ಬರವಾತ.
ಮೇಕಪ್ ಆಗಿ ಮೇಕಪ್. ಹ್ಞೂ
ಹಾ, ಅದನ್ನ ಮಾಡ್ಕೊಂಡ್ ಬರ್ತಾನ.
ಈಗ ಈ ಹೋಗೋಣ ಬಾ ಇದ್ದ ನೀರ್ ಹಾಸಿ ಹೋಗೋಣ ನಡಿ. ಯಾವ ಬಾನಿ ಹೇಳ್ತಾನ ಬಾಬಾ.
ನೀ ಬಾಯಲ್ಲಿ ಅವ್ವ, ನೀ ನೀರ್ ಹಾಯ್ಸ್ ಬಾ,
ಅಲ್ಲೇ ನಾವು ಅವ್ವ ನಾನು ಬರ್ತಾನ ನಡಿಲಿ.
ನೀರ್ ಹಾಯ್ಸ್ ಬಾ ನೀ.
ಹಲೋ, ಏನ ಈಗ ಭೇಟಿ ಆಗ್ಬೇಕು? ಆತ ಬರ್ತಾನಂತ ಬರ್ತಾನಂತ. ಈಗ ನಾನು ಮನಿ ಕಡೆನ ಬರತಾನು, ಮನಿ ಹೋಗಿ ಕ್ಯಾಸ ಅರಿಬೇಡ ಚೇಂಜ್ ಮಾಡ್ಕೊಂಡ್ ಕ್ಯಾರ ಬಂದ್ ಭೇಟಿ ಹಾಕಂತವ್ರ ನನಗೆ. ಆಯ್ತು ಆಯ್ತು ಅವ ಹೇಳಿ. ಏನ್ ಮರ ನನ್ನ ಲವ್ ವಿಷಯ ಒಂದ್ ಮನ್ಯಾಗ ಹೇಳ್ಬೇಕಂತಂದ್ರ ನಮಗ ಧೈರ್ಯ ಆಗೋಂಗಿಲ್ಲ. ಈಗ ಹೆಂಗೋ ನಮ್ ತಮ್ಮಂದ ಒಂದ ನಾಳೆ ಫಿಕ್ಸ್ ಆಗೋದೈತಿ ನೋಡು. ನಮ್ ತಮ್ಮ ಹುಡುಗಿ ನೋಡಿ ಬಂದ್ರ ನನಗೂ ಹೇಳಕ್ ಮುಂದ್ ಧೈರ್ಯ ಆಕೈತಿ. ಆಯ್ತಾತು ಹೇಳ್ಬಿಟ್ರ. ಹೇ ಹಳದ ಬಂದ
ಬಾಳ್ವತ್ತೇನ್ ಒಂದ್ ತಾಸಾತ್ ನಿಂತೇನ್ ಇಲ್ಲಿ.
ಒಂದ್ ತಾಸ ಆತ್. ಏನ ಹೊಲ್ಲಾಗಿದ್ನಿ, ಬಾ ಹೋಗುನ್ ಬಾ.
ಬರವ್ರು ಹೋಗವ್ರು ನೋಡ್ಕೊಂತ ಹೋಗತಾರ.
ನೀ ಫೋನ್ ಮಾಡಿದ ನಾ ಹೊಲ್ಲಾಗಿದ್ನಿನ.
ಮತ್ತ ಅಲ್ಲೇನೆ ಸಾಯ್ನಿ ಈ ಕಡೆ ಬರಾಕ್ ಎದಕ್ ಹೋದಿ ಮತ್ತ?
ಏ ಏನ ರೈತರ ನಾವ
ರೈತರ ನಾವಲ್ಲ, ನಾಳೆ ನನ್ಗ ನೋಡಕ್ ಬರಾಕತ್ತಾರ. ನಿನ್ಗೇನ ಖಬರ್ ಐತಿ ಸ್ವಲ್ಪರ?
ನಾಳೆ ನೋಡಕ್ ಬರದಾರ ನಿನ್ನ.
ಮತ್ತ ಹಿಂಗ ಮಾಡ್ಕೊಂತ ಹೋಗ್ನಿ. ಇವತ್ತು ನಾ ಹೇಳ್ತೇನ್ ಮನ್ಯಾಗ, ನಾಳೆ ಹೇಳ್ತೇನ್, ಹಿಂಗ ಮಾಡ್ಕೊಂತ ಹೋಗ. ಕೇಳಲೆ, ನಾಳೆ ಬಂದಾವ್ ನಂಗ್ ಮದ್ವಿ ಮಾಡ್ಕೊಂಡು ಹೋಗ್ತಾನ. ಮುಂದಿನ ವರ್ಷ ಬಾ ನನ್ ಮಕ್ಕಳ ತೊಟ್ಲಾಗ.
ಹೋಟ್ಲಕ್ ಬರ್ಲಿ,
ಹಾ, ಅಡ್ಗಿ ನೀಡಕ್ ಬರೋಂಕೆ ಬಾ.
ಊಟಕ್ ನೀಡಕ್ ಬರ್ಲಿ
ನಾಚ್ಕಿನ ಇಲ್ಲ ನಿನ್ಗ?
ಅಲ್ಲಿ ಮತ್ತೆ ಹೇಳತ್ತಿ ಅಲ್ ನೀನ, ಅದಕ್ಕೆ ಏನಿ.
ಮತ್ ನಿನ್ಗ ನಾಚಿಕೆ ಇಲ್ಲ?
ಏ ಬಾಳ್ ಸರಿ, ಅದಕ್ಕೆ ಒಟ ಒಟ ಒದರ್ತಿದಿ. ಇಲ್ಲೇ ಹೆಂಗ್ ಮಾಡಕ್ ಹೇಳಿ, ನಾಳೆ ನಮ್ ತಮ್ಮಾಗ ಒಂದ ಹೆಣ್ ನೋಡಕ್ ಹೊಂಟೇವಿ.
ಅಯ್ಯೋ ಯಪ್ಪ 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 ಶಿವನೇ, ನಿಮ್ ತಮ್ಮಗ್ ನೋಡತಾರ ಮತ್ ನಿನ್ಗ?
ಏ ನನಗ್ ಅದೇನ್ ಮತ್ತೇನ
ಮತ್ ನೋಡದ್ರ ಮತ್ ಬಂದ್ ಮನ್ಯಾಗ ಹೇಳ್ಬೇಕಲ್ಲ.
ಹೋಯ್ತ ಒಟ ಒಟ ಅನ್ಬೇಡ, ನಾ ಹೇಳೋದು ಕೇಳಿಬಿಟ್ಟ ಬಾ, ಹೇಳ್ತಾನ ಬಾ, ಹೋಗ್ತಾ ಹೇಳ್ತಾನೋ ಏನ್ ಗೊತ್ತೈತಿ.
ಅಲ್ಲೋ ಸಣ್ಣವ್ರದ್ದು ಮಾಡತಾರ, ದೊಡ್ಡವ್ರು ಮಾಡೋದ್ ನಿಮ್ ಅವ್ವ ಗೊತ್ತಾಗಲ್ಲ?
ಕೂತು ಅದಕ್ಕೆ ಒದರಾತಿ ಇಂಟ ಸಮಾಧಾನ ತಗೋ. BP ಐತೆ, BP ಐತೆ ಇಲ್ಲಿ ಗೊತ್ತಾಗ.
ನೀ ಹಿಂಗ ಸಮಾಧಾನ ಸಮಾಧಾನ ಮಾಡ್ಕೊಂತ ಹೋದ್ರ ನಾನ ಬಂದ್ ಹೇಳ್ತೇನೆ ನಿಮ್ಮ ಅವ್ವನ್ಗ.
ಬ್ಯಾಡ ಬ್ಯಾಡ ಸುಮ್ಮನೆ ನಾ ಹೆಂಗ್ ಮಾಡಕ್ ಹೇಳಿ. ನಮ್ ತಮ್ಮಾಗ ನಾಳೆ ನೋಡಕ್ ಹೊಂಟೇವಿ. ಅವ ಹೆಂಗಿದ್ರು ಹ್ಞೂ ಅಂತಾನಂತ ಏನ್ ಕುಡ್ಡಿರ್ಲಿ ಕುಂಟಿರ್ಲಿ ಕರ್ರಗ ಇರ್ಲಿ ಬೆಳ್ಳಗ ಇರ್ಲಿ ಹೆಂಗಿದ್ರು ಮಾಡ್ಕೋತಾನಂತ ನಾವ.
ಅವಂದಂತದೇನೋ ಹೋಗೋದ್ ಬಂದೈತಿ.
ಏ ಅವ್ನ್ ಏನಾರ ಮಾಡಲ್ ಬಿಡ, ಅವ್ಗೆ ಎಂತಾದ್ರ ಮಾಡ್ಕೋಲ್ಲ, ಅವ್ನ್ ಅದಕ್ ಬೇಕಾಯ್ತು ನನಗ. ಒಟ್ಟ ನಾನು ನೀನು ಮದ್ವೆ ಆಗ್ಬೇಕಲ್ಲೋ ಅಷ್ಟೇ ವಿಚಾರ ಮಾಡೋಣ.
ಮತ್ತೇನ?
ಈಗ ನಾಳೆ ಅವ್ನ್ ನೋಡಕ್ ಹೊಂಟಾರ ಏನ ಹೋಗ್ಯಾರ, ಅದ್ ಫಿಕ್ಸ್ ಆತ್ಪ ಅಂತಂದ್ರ ಮರನೇ ದಿವ್ಸನ ನಮ್ಮವಾಗ ಹೇಳ್ಬಿಡ್ತಾನ, ನೋಡ್ಯವ್ವ ಮತ್ತನ ಇಂತಂಗ ಒಂದು ಹುಡುಗಿ ಲವ್ ಮಾಡತ್ತೀನಿ, ಮದ್ವೆ ಆದ್ರ ಅಕ್ಕಿನ ಅಕ್ಕನ ಅಂತ ಹೇಳ್ತಾನು. ಮತ್ತ ಅವಾಗ ಸರಳ ಆಗ್ಬಿಡೋದು ನಮ್ ದಾರಿ.
ಅಲ್ಲ, ಈಗ ನನ್ಗ ನಾ ನೋಡಕ್ ಬರತ್ತ ಅತ್ರದೇನ್ ಮಾಡ್ಲಿನಾ?
ನಾಳೆ ಒಂದ್ ದಿವ್ಸ ಹಂಗಾರ ತಪ್ಪಿಸ್ಕೋ.
ಹೆಂಗ್ ತಪ್ಸಕ್ ಬರ್ತೈತಿ? ಅದೇನ ಕಾಯ್ಪಲ್ಲೆ ಈ ಚಲೋ ಇಲ್ ಬೇಡ ಅಂತ ಹೇಳಾಕ?
ಏ ನೋಡಿ ಹೋಗಿ ಹೋಗ್, ಯಾಕೆ ತಲೆ ಕೆಡಿಸ್ಕೋತಿದಿ?
ಮತ್ತ ಅವಂಗ ಏನ್ ಹೇಳೋದ?
ಏ ನೋಡಿ ಹೋದ್ರೆ ನೀನ್ ಮದ್ವೆ ಮಾಡ್ಕೊಂಡ ಹಾಕತನ.
ಹಾ, ಅವ ಇಷ್ಟ ಆಗಿದ ನನ್ ಹುಡ್ಗಿ ಅಂದ್ರ ಅವಾಗೇನ್ ಹೇಳೋದ?
ನಾನೆಲ್ಲ ಹೇಳ್ತಾನ ಬಾ, ಎಲ್ಲ ನಿಮ್ಮ ಮನಿ ನಾನ ಬರ್ತಾನ, ನಿಮ್ಮ ಅಪ್ಪನ ಮುಂದೆ ಹೇಳ್ತಾನ.
ಹಾ, ಹೇಳಾಕತ್ತಿ ಹೇಳಾಕತ್ತಿ ಬಂದ ನಮ್ಮ ಅಪ್ಪಂದ ಹೆಸರು ತಗೊಂಡ್ರ
ಏ ಎಟ್ಟ ಅಡ್ಮುಟ್ಟದೀನಿ ಅಂತನ.
ಪ್ರೀತಿ ಮಾಡುವಾಗ ಗೊತ್ತಾಗ್ಲಿಲ್ಲ ಅಡ್ಮಿಟ್ ಅದೇನೇನ್ ಏನ್ ಅನ್ನೋದು ಅನ್ನೋದು.
ಏ ಇರ್ಲಿ ಬಾ, ಅದಕ್ಕೆ ಒಟ ಒಟ ಬರೀ ಹಗಲೆಲ್ಲ ಹೇಳ್ತೀನಿ ಹೇಳ್ತಿದ್ದಿ. ಬಾ ಮನಿ ಹೋಗೋಣ ಬಾ.
ಯವ್ವ ಚಂದ ಕಾಣತನು?
ಚಂದ ಕಾಣಾತಿ ನಡಿವ ನಮ್ಮಪ್ಪ.
ಹಾ, ಮಸ್ತ್ ಕಾಣತಿ ಬಾ. ನಿಂಗೇನ್ ಹೇಳ್ಯಾನ ಇಲ್ಲಿ ಕೊರ್ತೈತ್ಲಾ? ಯಾವ ಇವ್ ಏನ್ ಹೇಳ್ಯಾನ? ಹೆಂಗಿದ್ರು ಹುಡುಗಿ ಮದ್ವಿ ಮಾಡ್ಕೋತ ಅಂತ ಹೇಳಲ್ಲ.
ಮಾಡ್ಕೋತಾನ
ನೀವ್ ಹುಡುಗಿ ಹೆಂಗಿದ್ರು ಸರಳ ಮದ್ವಿ ಮಾಡ್ಕೋಬೇಕ್ ಮತ್ತ ಕೊಟ್ಟ ಮಾತ.
ಮಾಡ್ಕೋಬೇಕು.
ಎಣ್ಣ ಒಮ್ಮೆ ನಾ ಮಾತು ಕೊಟ್ಟನೆ ಅಂದ್ರ ಮುಗೀತೆ.
ಹಾ ಹಾ,
ಹಿಂದಕ ನಾವ್ ಸಾಲಿ ಹೋಗುದ್ ಬಂದು ಒಂದ್ ಪಾಠ ಗೊತ್ತೈತಿ, ಧರಣಿ ಮಂಡಲ ಮಧ್ಯದೊಳಗೆ ಕೊಟ್ಟ ಮಾತಿಗೆ ತಪ್ಪಿದರೆ ಮೆಚ್ಚನ ಪರಮಾತ್ಮನು.
ತಪ್ಪಿ ನಡೆದರೆ ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚ ನಾ ಪರಮಾತ್ಮನ ಹೆಂಗಿತ್ತಲ್ಲ.
ಹಾ ಹಿಂಗ ನಾದ
ಹಾ
ಕೊಟ್ಟ ಮಾತಿಗೆ ಎಂದೂ ತಪ್ಪುದಿಲ್ಲ. ಆ ಹುಡುಗಿ ಕರ್ಗ ಇರ್ಲಿ, ಬೆಳಗ ಇರ್ಲಿ, ಸೊಟ್ಟ ಇರ್ಲಿ, ಕುಡ್ಡಿರ್ಲಿ, ಕುಂಟಿರ್ಲಿ, ಹೆಂಗಿದ್ರು ನಾ ಮಾಡ್ಕೊಳ.
ಅಯ್ಯ ಹುಡುಗಿ ಎಷ್ಟ್ ಚಂದ ಐತೆ.
ಬಸ್ ಆಯ್ತು. ಏ ಯವ್ವ ಹೆಂಗಿದ್ರು ಮಾಡ್ಕೋತಾರಪ್ಪ.
ಹೆಂಗ್ ಬೇಕಾದಂಗ ಇರ್ಲಿ ಬೇ.
ಬನ್ನಿ.
ನಡಿ
ರೈಟ್ ನಡಿ.
ಇಲ್ಲ ನೀರ ಹಾ ಚಂದಾಗಿ ಹುಡುಗ ಒಂದ ಮಾಡ ತಗದ ನೀ ಎಂತಿ ಏನ್ ಮಾಡವ ನೋಡಿ, ನೀರ್ ಹಾಡಿಗೆ ಬಂದೈತೆ.
ನೋಡ್ಬೇಕಲ್ಲ, ಏನ ನೀರ್ ನೋಡಿಲ್ಲ ಹಾದಿಗೆ ಬರ್ತದ, ಚಂದ ಹಸಾಕ್ ಬರ್ತದಲ್ಲ ನಿನಗ.
ಕಿಸವಾಯ ನೀನು ಒದಿತಾನೇನ, ಸುಮ್ ನಡಿ
ನೋಡಿಲ್ಲ ನೀರ್ ಹಾಸು ಪದ್ಧತಿ ಇದು.
ನಡಿ ನಡಿ.
ನೀರ್ ಹಾಕ್ತಾರ.
ಅಣ್ಣಾಗ ಹೇಳ, ನನಗ್ ಹೇಳತ್ತಿದ್ದಿ ನೀನು.
ನೀನ್ ನಿಗಲಾರ ಮಗ ಅಡಿಯಪ್ಪ ನೀ.
ಟೈಮ್ 12 ಆತೀಗ. ಏ ಯವ್ವ ಮಗಳ, ಹುಡುಗನ ಕಡೆ ಯಾರು ಬರುದು ಟೈಮ್ ಆತ, ಲಗ್ ರೆಡಿ ಆಗುವ ಬಿಡೋದ್ರಿ ಫೋನ ಹೋಗುವ ರೆಡಿ ಆಗುವ. ಫೋನ್ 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 ಅಂತ ಕುಂತ ಬಿಡ್ತಾವ ಎಲ್ಲ ಹೆಣ್ಣು ಹುಡುಗರು. ಹಾ ಬರ್ರಿ ಬೀಗ್ರ, ಬರ್ರಿ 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 ಕುಂಡ್ರಿ ಬರ್ರಿ ಬರ್ರಿ ಕುಂಡ್ರಿ ಬರ್ರಿ ಕಡೆ ಬರ್ರಿ ಬರ್ರಿ ಅಕ್ಕ ಕಡೆ ಬರ್ರಿ.
ನೋಡ್ರಿ ಆರಾಮದಿರ್ತಮ್ಮ?
ಹಾ ಆರಾಮದಾರಿ ನೀವ್ರಿ?
ನಾವು ಆರಾಮ.
ಕುಂಡ್ರಿ ಕುಂಡ್ರಿ. ಹುಡುಗ ಯಾರು ಇದಾಗ್ರಿ?
ನಾನಾರಿ ನಾನಾರಿ
ಹುಡುಗಿ ಉಣ್ಣಾರೆ, ನಾವ್ರ ಅಣ್ಣಾರಿ.
ಹಾ ನೀವ್ರಿ? ಹೌದೇನ್ರಿ? ನಿಮಗ್ ಫಿಕ್ಸ್ ಆಗೈತ್?
ನಿಮ್ಮ ದೊಡ್ಡಪ್ಪ ಇರ್ತಾನ.
ಹಾ ನಿಮಗ್ ಫಿಕ್ಸ್ ಆಗೈತ್ರು?
ಏ ಇನ್ನ ಇಲ್ರಿ, ಇನ್ನು ನೋಡಾತವ್ರಿ.
ಅವ ಏನೋ ನನಗ್ ಫಿಕ್ಸ್ ಆದ್ಮೇಲೆ ಮಾಡ್ಕೋತಾನಂತ್ರಿ ಅವ.
ಹೌದ್ರಿ? ಕರೇನ್ರಿ ಹುಡುಗಿನಂಗಾರ?
ಹ್ಞೂ ಕರಿತಾನ ಕರಿ.
ಹುಡುಗಿನ ಇಲ್ಲೇ ತೋರಿಸ್ಬಿಡ್ರಿ, ಯಾಕಂತಂದ್ರ ಮತ್ತ ಒಳಗ ಕತ್ಲು ಐತೆ, ಕರೆಂಟ್ ಹೋಗಿದಾವ ಕಾಣ್ತೈತಿ, ಸುಮ್ಮ ಹೊರಗ ಕರಿ ತೋರಿಸ್ಬಿಡ್ರಿ.
ಹಾ ಹೌದ್ರಿ.
ಕರೆದ್ ಬಿಡ್ರಿ, ಇಲ್ಲೇ ಕರೆದ್ ಬಿಡ್ರಿ.
ಯವ್ವ ಮಗಳ ಬಾ ಇಲ್ಲಿ, ಸಾವಕಾಶ ಬಾ.
ಎಣ್ಣ ನನಗ್ ಹೋಳಿಗೆ ಓಕೆ ಯವ್ವ, ನಾ ಈಕಿನ ಮಾಡ್ಕೋತಾರ ಮದ್ವಿ.
ಬ್ಯಾಡ್ಡಿ, ನನ್ ಮಾತ್ ಕೇಳ್ಬಿಟ್ಟ, ನನ್ ಮಾತ್ ಕೇಳ.
ಏನಪ್ಪ ನಿಂದು?
ಒಂದ್ ನಿಮಿಷ ಬಾರಿ, ನಿನ್ ಜೋಡಿ ಮಾತಾಡ್ಬೇಕು ಬಾರಿ.
ಏ ಸುಮ್ಮನೆರಪ್ಪ, ನಾ ಹುಡುಗಿ ನೋಡ್ತಾನೆ ಗಪ್ಪ ಒಂದ್ ಸ್ವಲ್ಪ. ಏ ಸುಮ್ಮನೆ ಸುಮ್ಮನೆ ಇರು ಒಂದ್ ಸ್ವಲ್ಪ.
ಒಂದ್ ನಿಮಿಷ ಬಾರಿ.
ನಾ ಹುಡುಗಿ ನೋಡತ್ತಾರ ಗಪ್ಪಲ.
ಒಂದ್ ನಿಮಿಷ ಮಾತಾಡೋದು ಬಾಯ್.
ಏನು
ಯಾವ ಯಾವ ಒಂದ ನಿಮಿಷ ಬಾಯ್, ಒಂದ್ ಹಿರಿಯರ ಒಂದ ನಿಮಿಷ ಬೈನ್ರಿ, ಒಂದ ನಿಮಿಷ, ಒಂದ ನಿಮಿಷ. ಬಾ ಬಾಯ್ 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 ಬಾ ಬೇನಿ ಬಾ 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 ಬಾ
ಏನು ಮಾರ, ಏನು ಮಾರ ನಿಂದು,
ಬಾಯ್ ಬಾಯ್ ಬಾಯ್
ಏನು ಮಾರ ನಿಂದು, ಏನ್ ನಿಂದು?
ಬಾಯ್ ಬಾಯ್ ಸುಮ್ ಬಾರ್ಲಿ ಬಾಯ್ ಬಾಯ್. ಆ ಹುಡುಗಿ ಸರಿ ಇಲ್ಲ.
ಏನ್ ಮಾತಾಡ್ತೀಯೋ, ಎತ್ತ ಮಾತಾಡ್ತಿದೀನಿ?
ಈ ಅಕ್ಕಿ ನೋಡ್ಲೆ ಕಣ್ಣು ಬಿಡ್ಲೆ, ಕಣ್ಣು ಚಂದಿಲ್ಲವು.
ಹಾ, ಏನಾಗೈತಿ ಮಾರ, ಕಡ್ಡಿಲೇ ಬರ್ದಂಗ ಅದಾಳ. ಹಾ, ತೆಳ್ಳಗ ಬೆಳ್ಳಗ ನೋಡಾಕ ಒಳ್ಳೆ ಸಿನಿಮಾ ಹೀರೋಯಿನ್ ಇದ್ದಂಗ ಅದಾಳ.
ಏ ಬಿಡ, ಆಕಿನೇನ್ ಮಾಡ್ಕೋತೆ? ಅಕ್ಕಿಗಿಂತ ಚಂದನ ಹುಡುಗಿನ ನೀನ್ ತೋರಸ್ತಾನ ಮದ್ವಿ ಮಾಡ್ಕೊಂತ ಬನ್ನಿ.
ಏ ಹೇ, ಅದೆಲ್ಲ ಹಚ್ಚಾಡಕ್ ಹೋಗ್ಬೇಡ ನನಗ. ನಾ ಮಾಡ್ಕೊಂಡ್ರಿ ಇದ್ದ ಹುಡುಗಿನ ಮದ್ವಿ ಮಾಡ್ಕೊಳ.
ಏ ಬ್ಯಾಡ, ನನ್ನ ಮಾತು ಕೇಳಿ ನಿನಗೆ ಗೊತ್ತಾಗಲ್ಲ.
ಯವ್ವ,
ಆಗಿಲ್ಲ, ಬಂಗಾರದಂಗ ಐತಿ, ಕಾಡಿ ಕಾಡಿ ಹೇಳ್ದಂಗ ಐತಿ ಹುಡುಗಿಲ್ಲ. ಇಷ್ಟ ಇಲ್ಲ ಅಂತ ಮಗ.
ಏ ಇಷ್ಟ ನಿನಗಿಲ್ಲಲ್ವ?
ಏ ನಾ ಚಂದನ ಹುಡುಗಿ ನೋಡ್ತಾನ ನಿನಗ. ಹೂವ
ನಿನಗ ಇಷ್ಟ ಇಲ್ಲ ಅಂದ್ರೆ ಬಿಡು, ಮದ್ವಿ ಮಾಡ್ಕೊಳವ್ ನಾ.
ಏ ಬ್ಯಾಡ್ಲಿ, ನನ್ನ ಮಾತು ಕೇಳಿ ಆತ ಅಲ್ಲ, ಹಂಗ ಹಂಗ ಅಲ್ಲಲೇ.
ನೋಡು, ಮದ್ವಿ ಮಾಡ್ಕೊಳವ್ ನಾ. ಅದೆಲ್ಲ ನೀನು ಹೇಳಕ್ ಹೋಗ್ಬೇಡ.
ಏ ಯವ್ವ, ಹಂಗಲ್ಲ ಬೇ, ಬ್ಯಾಡ.
ಯವ್ವ, ನಿನಗ ಹುಡುಗಿ ಇಷ್ಟ ಆಗ್ಯಾವಳು?
ನನಗಿಷ್ಟ
ಹಾ,
No, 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 no.
ಏ ನಿಂದ್ರ ಮಾರಾಯ ನಿಂದ್ರ. ನೀ ಆಗಲೇ ಬರ್ತು ಬಂದ್ ಏನಂದಿನಿ?
ಏನೈತ
ಏನಂದಿ ನೋಡ, ಮಾತ್ ಕೊಟ್ಟಿದಿ. ಆ ಹುಡುಗಿ ಕುಡ್ಡಿರ್ಲಿ, ಸೊಟ್ಟಿರ್ಲಿ, ಕುಂಟಿರ್ಲಿ, ಹೆಂಗಿದ್ರು ಮದ್ವಿ ಮಾಡ್ಕೋಬೇಕಂತ ಹೇಳಿದೆ, ಹೇಳಿದ್ದೆಲ್ಲ.
ಹೇಳಿದ್ದೆ ಹೇಳಿದ್ನಿ.
ಈಗ ಮತ್ತೆ ಈಗ ಯಾಕೆ ಹುಡುಗಿ ಬಂಗಾರದಂಗ ಅದಾಳ, ಕಡ್ಡಿಲೇ ಬರ್ದಂಗ ಅದಾಳ, ಸಿನಿಮಾ ಹೀರೋಯಿನ್ ಇದ್ದಂಗ ಅದಾಳ, ಇಂಥ ಹುಡುಗಿ ಹೆಸರು ಇಡತ್ತಿದಿ ನೀನು?
ಚಂದ
ಆ ಈಗ ಯಾಕೆ ಬೇಡ ಅನ್ನತೀಪ?
ಅದ ಹಂಗ ಅಲ್ಲಲೇಪ, ಅದ ಹಂಗಲ್ಲ.
ಹೆಂಗ ಏನದ?
ನಾ ಲವ್ ಮಾಡಿದ ಹುಡುಗಿಕೆ ಈಕಿನ ಮದ್ವೆ ಹಾಕಣಂತ ಏಕಾರ ಹೇಳಾಕ್ ನಿಮಗ್ ಧೈರ್ಯ ಬರ್ಲಿಲ್ಲ ನನಗ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ ಅಣ್ಣ, ನೀನು ಲವ್ ಮಾಡೋದು ನನಗ ಮುಂಚೆನೆ ಗೊತ್ತಿತ್ತು,
ಮೊದಲೇ ಗೊತ್ತಿತ್ತು ನಿನಗ?
ಮೊದಲ ಗೊತ್ತಿತ್ತು. ಇದು ನಿನ್ನ ಬಾಯಿಂದನ ಬರ್ಲಿ ಅನ್ನೋ ಕಾರಣಕ್ಕೆ ನಾನು ಸುಮ್ನೆ ಇದ್ದೆ. ಅಲ್ಲೊಪ್ಪ ಲವ್ ಮಾಡತ್ತಿದಿ, ಅವ್ವನ್ ಮುಂದ್ ಹೇಳಾಕ ಧೈರ್ಯ ಇಲ್ಲ ನಿನಗ. ಆ ಮತ್ ಮದ್ವಿ ಹೆಂಗ್ ಮಾಡ್ಕೊಳವ್ನಿ? ಆ ನನಗೂ ಅರ್ಥ ಕತನ, ನನಗೂ ಅರ್ಥ ಕತೆ. ಆ ನಿನ್ ಬಾಯಿಲನ ಈ ಮಾತ್ ಬರ್ಲ ಅನ್ನೋ ಕಾರಣಕ್ಕೆ ನಾನು ಇಷ್ಟೆಲ್ಲಾ ಗುದ್ದಾಡಿನೆ. ಈಗೇನ ಅದ ಹುಡುಗಿ ಮದ್ವಿ ಮಾಡ್ಕೋತಿಲ್ಲ ನಮಗೂ.
ಯಾವ ಅದ ಹುಡುಗಿ ಮದ್ವಿ ಮಾಡ್ಕತ್ತ ನಾನು.
ಯವ್ವ, ವೈನಿ ನೋಡಾಕ ಚಂದ ಅದಾಳ.
ಚಂದದ.
ಅವ್ರ ಅಪ್ಪಾಗ ನಾ ಹೇಳ್ತಾನ ಹೇಳಿ ಒಪ್ಪಸ್ತಾನ ಆತೆ.
ಹ ಹ
ಸ್ವಲ್ಪ ಧೈರ್ಯ ಮಾಡಿ ಹೇಳಕ್ ಕಲ್ಕೋರಪ್ಪ.
ನನಗೇನು ಗೊತ್ತಪ್ಪ ಇದ.
ಇಲ್ಲ ಬಿಡಪ್ಪ, ಧೈರ್ಯ ಆಗ್ಲಿಲ್ಲ ಬಿಡಪ್ಪ.
ಹಾ ನಡಿ ಶಾನ್ಯಾಕಂತಿ.
ನಡಿ ನಡಿ.
ಯಾಕ್ರಿ, ಏನ್ ಸಮಸ್ಯೆ? ಏನ ಎಲ್ ಹೋಗಿದ್ರಿ?
ಅದ ಹಿರಿಯರ ಏನಿಲ್ರಿ, ನಾ ಹೇಳ್ತಾನ ಕೇಳ್ರಿಲ್ಲೇ.
ಹಾ
ಆಕ್ಚುಲಿ ಹುಡುಗಿ ನನಗಂತ ನೋಡಾಕ್ ಬಂದಿದ್ದೀವ್ರಿ ಅಂದ್ರ ಹಂಗ ತಿಳ್ಕೊಂಡಿದ್ರಿ ನೀವ.
ಹೌದು. ಹಾ
ನಮ್ಮ ಅಣ್ಣ ನಿಮ್ ಮಗಳ ಲವ್ ಮಾಡತ್ತಾರ ಮುಂಚೆನಾರಿ.
ಹೌದವ.
ಇಬ್ರು ಲವ್ ಮಾಡತ್ತೀರ್ರಿ.
ಹಾ.
ಇವಾಗ ನಮ್ಮ ಅಣ್ಣಾಗೂ ಹೇಳಾಕ ಧೈರ್ಯ ಬಂದಿಲ್ರಿ.
ಹಾ ಹಾ ಹಾ.
ಹಿಂಗಾಗಿ ಇವ ಮದ್ವಿ ಹಂಗ ಮುಂದೂಡಾತಿದ್ರಿ, ಮುಂದೂಡಾತಿದ್ದ.
ಹಾ ಹಾ ಹಾ.
ಅದಕ್ಕ ನಾನು ನಿನ್ನೆ ಪ್ಲಾನ್ ಮಾಡಿ ಈ ಐಡಿಯಾ ಮಾಡೀನ್ರಿ.
ಹೌದಾ?
ಹ್ಞೂನ್ರಿ. ಈಗೇನ ನೋಡ್ರಿ, ನಮ್ಮ ಅಣ್ಣ ಕೊಡಾಕ್ ನಿಮ್ದೇನ್ ಅಭ್ಯಂತರ ಇಲ್ಲಲ್ರಿ?
ನೋಡ್ಪಾ, ನಾ ಹೆಂಗಾದ್ರು ನನ್ ಮಗಳನ್ನ ನಿಮ್ ಮನಿಗ್ ಕೊಡಾಕ ನಿಂತೀನಿ. ಆ ಈಗ ನಿಮ್ ಅಣ್ಣಗಾರು ಕೊಡಬೇಕನ? ಆ ನಿಮ್ ಅಣ್ಣಗ ಮತ್ ನನ್ ಮಗಳು ಇಷ್ಟಪಟ್ಟಾರ ಅಂದಕ್ ಮುಗಿತ್ಲ ಮತ್ತ.
ಆತಲ್ರಿ.
ಮನಿ ಮಾಡ್ಬಿಡುನ.
ಏನಪ್ಪಾ ಖುಷಿ ಆದಿ?
ಫುಲ್ ಖುಷಿ ತಮ್ಮ.